Kolluru ಮೂಕಾಂಬಿಕೆಯು ಮೂಕಾಸುರನನ್ನು ಸಂಹರಿಸಿದ್ದರಿಂದ ಈ ಕ್ಷೇತ್ರಕ್ಕೆ maranakatte ಎಂದು ಕರೆಯುತ್ತಿದ್ದು, ದೇವಾಲಯದ ಗರ್ಭಗುಡಿಯಲ್ಲಿ ಲಿಂಗೇಶ್ವರನು ಕೆಂಪು ಬಣ್ಣದಲ್ಲಿ ನೆಲೆ ನಿಂತಿದ್ದಾನೆ. ಈ ಕ್ಷೇತ್ರದಲ್ಲಿ ಆದಿಶಂಕರಾಚಾರ್ಯರು ಸ್ಥಾಪಿಸಿದ ಶ್ರೀಚಕ್ರವಿದ್ದು, ಈ ದೇವರನ್ನು ಯಾರು ನಂಬಿ ಬರ್ತಾರೋ ಸದಾ ಸನ್ಮಂಗಳವನ್ನು ಉಂಟು ಮಾಡುತ್ತಾನೆ ಈ ಸ್ವಾಮಿ. ಇಲ್ಲಿ ಸಣ್ಣದಾದ ಬ್ರಹ್ಮಕುಂಡಲವಿದ್ದು, ಈ ನೀರು ಅತ್ಯಂತ ಪವಿತ್ರವಾಗಿದೆ. ಇಲ್ಲಿ ಬರುವವರು ಈ ತೀರ್ಥವನ್ನು ತಲೆಗೆ ಪ್ರೋಕ್ಷಿಸಿಕೊಂಡು ತಮ್ಮ ಪಾಪಗಳನ್ನು ದೂರ ಮಾಡು ಎಂದು ದೇವರ ಬಳಿ ಕೈ ಮುಗಿದು ಬೇಡಿಕೊಳ್ಳುತ್ತಾರೆ. ಮೂಕಾಸುರನೆಂಬ ರಾಕ್ಷಸ ಈ ಕ್ಷೇತ್ರದಲ್ಲಿ ಭಗವಂತನೆಂದು ರೂಪ ಪಡೆಯುವುದರ ಹಿಂದೆ ಒಂದು ಪುರಾಣದ ಕತೆ ಕೂಡ ಇದೆ. ಈಗಿನ ಶ್ರೀ ಮೂಕಾಂಬಿಕೆಯ ಕ್ಷೇತ್ರವಾದ ಕೊಲ್ಲೂರಿನ ಪಕ್ಕದಲ್ಲಿರುವ ಕೊಡಚಾದ್ರಿ ಪರ್ವತದ ದಟ್ಟ ಅರಣ್ಯದಲ್ಲಿ ಹಿಂದೆ ಕೋಲಾಮುನಿಗಳು ತಪಸ್ಸನ್ನು ಮಾಡುತ್ತಿದ್ದರು. ಆಗ ಕಮ್ಮಾಸುರನೆಂಬ ರಾಕ್ಷಸನು ಕೋಲಾಮುನಿಗಳ ಈ ತಪಸ್ಸಿಗೆ ಭಾರಿ ಅಡ್ಡಿಯನ್ನುಂಟು ಮಾಡಿದನು. ಈ ಕಮ್ಮಾಸುರನ ಕಾಟವನ್ನು ತಾಳಲಾರದೆ ಋಷಿಮುನಿಗಳು ತ್ರಿಮೂರ್ತಿಗಳ ಮೊರೆ ಹೋಗುತ್ತಾರೆ. ಆಗ ರಕ್ಕಸನ ಸಂಹಾರಕ್ಕಾಗಿ ತ್ರಿಮೂರ್ತಿಗಳು ತಮ್ಮೆಲ್ಲಾ ತೇಜಸ್ಸನ್ನು ಒಟ್ಟುಗೂಡಿಸಿ ತಾಯಿ ಭೈರವಿಯನ್ನು ಅವತರಿಸುತ್ತಾರೆ. ಜಗನ್ಮಾತೆಯ ರೂಪ ಭೈರವಿಯ ಅವತಾರವಾದ ಬಗ್ಗೆ ಅರಿತ ಶುಕ್ರಾಚಾರ್ಯರು ಕಮ್ಮಾಸುರನಿಗೆ ಶಿವನಲ್ಲಿ ತಪಸ್ಸು ಮಾಡಿ ತನಗೆ ಯಾರಿಂದಲೂ ಮರಣ ಬಾರದಂತೆ ವರವನ್ನು ಕೇಳುವಂತೆ ಸಲಹೆಯನ್ನು ನೀಡುತ್ತಾರೆ. ಅವರ ಸಲಹೆಯಂತೆ ಕಮ್ಮಾಸುರನು ಶಿವನನ್ನು ಕುರಿತು ವರ ತಪಸ್ಸನ್ನು ಆಚರಿಸಿ ಪರಶಿವನನ್ನು ಒಲಿಸಿಕೊಳ್ಳುತ್ತಾನೆ. ಪರಶಿವನು ಪ್ರತ್ಯಕ್ಷಗೊಂಡು ಬೇಕಾದ ವರವನ್ನು ಕೇಳುವಂತೆ ಆತನಲ್ಲಿ ಹೇಳುತ್ತಾನೆ. ಒಂದು ವೇಳೆ ಪರಶಿವನಲ್ಲಿ ಕಮ್ಮಾಸುರನು ವರವನ್ನು ಪಡೆದುಕೊಂಡರೆ ಮುಂದೆ ಪರಿಸ್ಥಿತಿಯು ತುಂಬಾ ಹದಗೆಡುತ್ತದೆ ಎಂದು ಮುಂದಾಲೋಚನೆ ಮಾಡಿದ ದೇವತೆಗಳು ಸರಸ್ವತಿಯ ಮೊರೆ ಹೋಗುತ್ತಾರೆ. ಸರಸ್ವತಿಯು ಕಮ್ಮಾಸುರನ ನಾಲಿಗೆಯಲ್ಲಿ ಬಂದು ನೆಲೆಸಿ ಆತನಿಗೆ ವರ ಕೇಳಲು ಮಾತೇ ಬಾರದಂತೆ ಮಾಡುತ್ತಾಳೆ. ವರ ಕೇಳಲಾಗದ ಕಮ್ಮಾಸುರ ನಂತರ ಮೂಕಾಸುರ ಎಂದು ಹೆಸರು ಪಡೆಯುತ್ತಾನೆ. ಮೂಕನಾದ ಮೇಲೆ ಮೂಕಾಸುರನ ಸಿಟ್ಟು ಇನ್ನೂ ಹೆಚ್ಚಾಗಿ ಋಷಿ ಮುನಿಗಳಿಗೆ ಮತ್ತಷ್ಟು ಉಪಟಳವನ್ನು ಕೊಡಲು ಪ್ರಾರಂಭ ಮಾಡುತ್ತಾನೆ. ಆಗ ಕೋಲಾಮಹರ್ಷಿ ಮತ್ತು ಇತರ ಮಹರ್ಷಿಗಳು ಎಲ್ಲರೂ ಸೇರಿ ಮತ್ತೆ ದೇವಿಯ ಮೊರೆ ಹೋಗುತ್ತಾರೆ. ನಂತರ ದೇವಿಗೂ ಮೂಕಾಸುರನಿಗೂ ಘೋರವಾದ ಯುದ್ಧವು ಜರುಗುತ್ತದೆ. ಆಗ ಅಸುರನ ಮನಪರಿವರ್ತನೆಯಾಗಿ ತನಗೆ ಮೋಕ್ಷವನ್ನು ನೀಡುವಂತೆಯೂ ಹಾಗೂ ತನ್ನ ಹೆಸರು ಈ ಜಗತ್ತಿನಲ್ಲಿ ಶಾಶ್ವತವಾಗಿ ನೆಲೆಸುವಂತೆ ಮಾಡುವಂತಾಗು ಎಂದು ಬೇಡಿಕೊಳ್ಳುತ್ತಾನೆ. ಆಗ ದೇವಿಯು ಆತನನ್ನು ವಧಿಸಿ ಮಾರಣ ಹೋಮ ಮಾಡಿದ ಸ್ಥಳದಲ್ಲಿ ಅವನನ್ನು ಬ್ರಹ್ಮಲಿಂಗೇಶ್ವರನಾಗಿ ನೆಲೆಸುವಂತೆ ವರ ನೀಡುತ್ತಾಳೆ. ಆತನಲ್ಲಿರುವ ರಾಕ್ಷಸ ಗುಣಗಳನ್ನು ನಿರ್ಮೂಲನೆ ಮಾಡಿ ದೈವತ್ವವನ್ನು ತುಂಬುತ್ತಾಳೆ. ಭೂತಗಣಗಳಿಗೆಲ್ಲ ಅಧಿಪತಿಯಾಗಿ ನಂಬಿ ಬಂದ ಭಕ್ತರ ಬೇಡಿಕೆಗಳನ್ನು ಪೂರೈಸು ಎಂದು ಆದೇಶವನ್ನು ನೀಡುತ್ತಾಳೆ. ಹೀಗಾಗಿ ರಾಕ್ಷಸನು ಕೂಡ ದೇವತ್ವವನ್ನು ಹೊಂದಿ ಈ ಕ್ಷೇತ್ರದಲ್ಲಿ ನೆಲೆ ನಿಂತ ಎಂದು ಹೇಳಲಾಗುತ್ತದೆ. ಈ ದೇಗುಲದಲ್ಲಿ ದೇವರಿಗೆ ಅಖಂಡ ದೀಪ ಸೇವೆಯನ್ನು ಮಾಡಲಾಗುತ್ತದೆ. ಆ ಸಮಯದಲ್ಲಿ ಇಡೀ ರಾತ್ರಿ ದೇಗುಲದಲ್ಲಿ ದೀಪವನ್ನು ಬೆಳಗಿಸಿ ಭಕ್ತರು ಭಜನೆಯನ್ನು ಮಾಡುತ್ತಾರೆ. ಈ ದೇವರಿಗೆ ಭಕ್ತಾದಿಗಳು ಮಂಗಳಾರತಿ, ಹರಿವಾಣ, ನೈವೇದ್ಯ, ರಂಗಪೂಜೆ, ತುಲಾಭಾರ, ಕುಂಕುಮಾರ್ಚನೆ ಸೇವೆ, ಶತರುದ್ರಾಭಿಷೇಕ, ಏಕಾದಶಿ ರುದ್ರಾಭಿಷೇಕ, ಸೋನೆ ಆರತಿ, ಹೂವಿನ ಪೂಜೆಗಳನ್ನು ಮಾಡಿಸಬಹುದಾಗಿದೆ. ಕುಂದಾಪುರ ಮತ್ತು ಕೊಲ್ಲೂರಿನ ಮಧ್ಯೆ ಇರೋ ಈ ಕ್ಷೇತ್ರವು ಉಡುಪಿಯಿಂದ ಅರವತ್ತು ಕಿಲೋಮೀಟರ್, ಕುಂದಾಪುರದಿಂದ ಇಪ್ಪತ್ತೈದು ಕಿಲೋಮೀಟರ್, ಕೊಲ್ಲೂರಿನಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಕೊಲ್ಲೂರಿಗೆ ರಾಜ್ಯದ ಹಲವು ಭಾಗಗಳಿಂದ ಕರ್ನಾಟಕ ಸಾರಿಗೆ ಬಸ್ ಸೌಲಭ್ಯವಿದ್ದು, ಕೊಲ್ಲೂರಿನಿಂದ ಚಿತ್ತೂರು ಮಾರ್ಗವಾಗಿ ಸರ್ಕಾರಿ ಬಸ್ ಅಥವಾ ಖಾಸಗಿ ಬಸ್ ಮೂಲಕ ತೆರಳಿದ್ರೆ ಸುಲಭವಾಗಿ ಈ ಕ್ಷೇತ್ರವನ್ನು ತಲುಪಬಹುದಾಗಿದೆ. ಸಾಧ್ಯವಾದ್ರೆ ಮೂಕಾಂಬಿಕೆಯು ಮೂಕಾಸುರನನ್ನು ಕೊಂದ ಈ ಸ್ಥಳವನ್ನು ನೀವು ಒಮ್ಮೆ ದರ್ಶನ ಮಾಡಿ ಪುನೀತರಾಗಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ.